ಹಾಯ್ ನನ್ನ YouTube family, welcome back to my YouTube channel ರೀ. ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರ ಅಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ನೈಟೇ ಮನೆಯನ್ನು ಒರೆಸ್ಕೊಂಡಿದ್ದೆ. ಇನ್ನು ಈಗ ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಎಲ್ಲ ಇಟ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ, ದೊಡ್ಡಮ್ಮ ದೇವ್ರದ್ದು ಕುಂಭಾಭಿಷೇಕ, ವರ್ಷದ ಕುಂಭಾಭಿಷೇಕ. ರಾತ್ರಿನೇ ಆ ಹೋಮ ಎಲ್ಲನೂ ಸುಟ್ಟು ಪೂಜೆ ಎಲ್ಲನೂ ಮಾಡಿದ್ದಾರೆ. ರಾತ್ರಿ ಹೋಗೋಕ್ಕಾಗಲಿಲ್ಲ ನನಗೆ ದೇವಸ್ಥಾನಕ್ಕೆ, ಹಾಗಾಗಿ ಬೆಳಿಗ್ಗೆ ಹೋಗಿ ಪೂಜೆಯನ್ನು ಮಾಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಎದ್ದೆ ರೆಡಿಯಾಗಿದ್ದೀನಿ. ಮನೇಲಿ ಪೂಜೆ ಮಾಡಿ ನಾನು ಕೂಡ ಕುಂಭ ಬರಲಿಕ್ಕೆ ಕುಂಭಾಭಿಷೇಕಕ್ಕೆ ರೆಡಿಯಾಗಿದ್ದೀನಿ. ಇನ್ನು ನನ್ನ ತಂಗಿ ಬಂದಳು, ಅವಳಿಗೂ ಕೂಡ ತಲೆ ಬಾಚ್ಕೊಡು ಅಂತ ಅಂದಿದ್ದಕ್ಕೆ ಅವಳಿಗೂ ಕೂಡ ಎಲ್ಲ ತಲೆ ಎಲ್ಲ ಬಾಚಿ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ತಿಂಡಿಗೆ ದೇವಸ್ಥಾನಕ್ಕೆ ಹೊರಟು ಹೊರಟ್ವಿ. ಇನ್ನು ದೇವಸ್ಥಾನದಲ್ಲಿ ಚಿತ್ರಾನ್ನ ಮಾಡಿದರು. ಇನ್ನು ಚಿತ್ರಾನ್ನನ ತಿನ್ಕೊಂಡ್ವಿ. ಇನ್ನು ಚಿತ್ರಾನ್ನ ತಿಂದಾದ್ಮೇಲೆ ಇನ್ನು ದೇವ್ರು ಹೊರಡಿಸ್ತಾಯಿದ್ರು. ಇನ್ನು ಕುಂಭಗಳನ್ನೆಲ್ಲ ತೊಗೊಂಬಂದು ನಾವು ಕೂಡ ರೆಡಿ ರೆಡಿ ಆದ್ವಿ. ಇನ್ನು ರೆಡಿ ಎಲ್ಲ ಆದಮೇಲೆ ಕುಂಭನ ಪೂಜೆ ಮಾಡ್ಕೊಂಡು ತರಕ್ಕೆ ಹೊರಟ್ವಿ. ಇನ್ನು ಈಶ್ವರನ ದೇವಸ್ಥಾನದ ಹತ್ರ ಒಂದು ಕೆರೆ, ಕೆರೆ ಪಕ್ಕದಲ್ಲಿ ಒಂದು ಹೊಂಡದ ಥರ ಮಾಡಿದ್ದಾರೆ. ಅಲ್ಲೇ ಪೂಜೆ ಮಾಡಿ ಕುಂಭ ಎಲ್ಲನೂ ಹೊತ್ಕೊಂಡು ಬರೋದು. ಇನ್ನು ಊರ ಮುಂದೆ ಅಡ್ಡ ದೇವ್ರುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಮತ್ತು ಈಶ್ವರನ ದೇವಸ್ಥಾನಕ್ಕೆ ತಂದ್ವಿ. ಇನ್ನು ಈಶ್ವರನ ದೇವಸ್ಥಾನಕ್ಕೆ ಅಡ್ಡ ದೇವ್ರುಗಳನ್ನೆಲ್ಲ ಇಡ್ತಿದ್ದಾರೆ. ಇನ್ನು ಎಲ್ಲದನ್ನು ಇಟ್ಟು ಅವರು ಕುಂಭಗಳನ್ನ ಪೂಜೆ ಮಾಡೋಕೆ ರೆಡಿ ಮಾಡ್ಕೋಬೇಕಿತ್ತು, ಹಂಗಾಗಿ ಎಲ್ಲದನ್ನು ಇಡ್ತಾಯಿದ್ದಾರೆ. ಇನ್ನು ನಾವು ಕೂಡ ಒಂದು ಕಡೆ ಸೈಡು ಏನು ಹೊಂಡ ತೆಗ್ದಿದ್ರು ಅಲ್ಲಿ ಕುಂಭಗಳನ್ನ ಇಟ್ಕೊಂಡು ನಿಂತಿದ್ವಿ. ಅಂದರೆ ಕುಂಭಗಳು ಅಂದರೆ ಮಡಿಕೆಗಳಲ್ಲ, ಇದು ಕಳಶ, ಅದು ತಾಮ್ರದ ಬಿಂದಿಗೆಗಳನ್ನ ಇಟ್ಕೊಂಡು ನಿಂತಿದ್ವಿ. ಇನ್ನು ಅವರೆಲ್ಲ ಬಿಂದಿಗೆಗಳನ್ನ ಇಟ್ಕೊಳ್ಳೋದಕ್ಕೆ ಬಳೆದೆಲ್ಲ ಹಾಸಿ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಇನ್ನು ಅದಕ್ಕೆ ಕುಂಭ ನೀರನ್ನು ತುಂಬ್ಕೊಂಡು ಬಂದ್ವಿ. ತುಂಬ್ಕೊಂಡು ಬಂದಾದ್ಮೇಲೆ ಅದಕ್ಕೆ ಕಾಯಿ, ಹೂವು, ರವಕೆ ಕಣೆಲ್ಲ ಕಟ್ಟಿ ಪೂಜೆ ಎಲ್ಲನೂ ಮಾಡಿಸ್ತಾ ಇದ್ದಾರೆ. ಇನ್ನು ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಇನ್ನು ಕುಂಭಕ್ಕೆಲ್ಲ ಪೂಜೆ ಎಲ್ಲ ಆದಮೇಲೆ ನಾವಿನ್ನು ಕುಂಭ ಹೊತ್ಕೊಂಡು ಹೊರಡೋದೇ ಬಾಕಿ ಇರೋದು. ಇನ್ನು ಅಲ್ಲಿ ಪೂಜೆ ಎಲ್ಲ ಆಗ್ತಿತ್ತು. ಪೂಜೆ ಎಲ್ಲ ಆಗಿ ಆದಮೇಲೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಕುಂಭನ ಹೊರ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಯಾರು ಇರ್ತಾರೆ ಅವ್ರಿಗೆ ಲಕ್ಷ್ಮೀದು, ಲಕ್ಷ್ಮೀ ದೇವಿದು, ನಮ್ಮೂರಲ್ಲಿ ಲಕ್ಷ್ಮೀ ದೇವಿದು ಇದೆ ದೇವಸ್ಥಾನ. ಆ ಲಕ್ಷ್ಮೀ ದೇವಿದು ಹೊಂಬಾಳೆ ಕಳಶನ ಒಂದು ಚಿಕ್ಕ ಹುಡ್ಗಿಗೆ ಒರೆಸಿದ್ರು. ಮತ್ತು ಫಸ್ಟು ಇನ್ನೊಂದು ಕುಂಭನ ಇನ್ನೊಂದು ಹುಡ್ಗಿಗೆ ಒರೆಸಿ ಲಾಸ್ಟ್ ದೊಡ್ಡಮ್ಮಂದು, ಅಂದರೆ ನಾವು ಏನು ಪೂ ಕುಂಭಾಭಿಷೇಕ ಮಾಡ್ತಿದ್ದೀವಿ ದೊಡ್ಡಮ್ಮ ಅವ್ರ ಕುಂಭ ಕುಂಭನ ಅಂದರೆ ಅವ್ರ ಕಳಶನ ಒಂದು ಆಂಟಿಗೆ ಒರೆಸಿದ್ರು. ಇನ್ನು ಅವ್ರ ಆಂಟಿಗೆಲ್ಲ ಒರೆಸಿದ ಮೇಲೆ ಎಲ್ಲರಿಗೂ ಕೂಡ ಕಂಕಣ ಕಟ್ಟಿ ಒರೆಸಿದ್ರು.
ಇವರು ಮಾಡಿ ಇವರು ಮಿತ್ರಣ್ಣ.
ವರ್ಷ ಎಲ್ಲ ಆದಮೇಲೆ ನಾವು ಕೂಡ ಹೊರಟ್ವಿ ಕುಂಭ ಹೊತ್ಕೊಂಡು. ದೊಡ್ಡಮ್ಮ ದೇವ್ರು ಬಂತು ಆ ಆಂಟಿಗೆ, ಯಾಕೆ ದೊಡ್ಡಮ್ಮನ ಕಳಶ ಹೊತ್ತಿದ್ದ ಆಂಟಿಗೆ. ಇನ್ನು ಅವರು ಕೂಡ ಕುಣ್ಕೊಂಡು ವೀರ್ಗಾಸರು ಮತ್ತು ಜಾಬ್ ಕಟ್ಟೋರೆಲ್ಲ ಕುಣ್ಕೊಂಡು ದೇವಸ್ಥಾನದ ಹತ್ರಕ್ಕೆ ತಲುಪೋ ಅಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ನಾಲ್ಕು ಗಂಟೆ ಆಯಿತು. ಮಾತ್ರ ತುಂಬಾ ಚೆನ್ನಾಗಿತ್ತು. ಸಿಂಪಲಾಗಿ ಮಾಡಿದರು ಕುಂಭಾಭಿಷೇಕ, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಇನ್ನು ನಾನು ನನ್ನ ತಮ್ಮಂಗೆ ವೀಡಿಯೋ ಮಾಡೋಕೆ ಕೊಟ್ಟಿದ್ದೆ, ನಮ್ಮ ಅಕ್ಕನ ಮಗನಿಗೆ. ಅವನು ವೀಡಿಯೋನ ಸರಿಯಾಗಿ ಮಾಡೇ ಇಲ್ಲ. ಬರೀ ಕಳಸ ಏನು ಹೊತ್ತಿದ್ದು, ದೇವ್ರು ಏನು ಕುಣ್ದಿತ್ತು ಅಷ್ಟು ಮಾಡಿದ್ದಾನೆ. ಮುಂದಕ್ಕೆ ಕುಂಭ ಹೊತ್ಕೊಂಡು ಬಂದಿದ್ದು, ಆಮೇಲೆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಆಗಿದ್ದು, ದೇವರಿಗೆ ಕುಂಭಾಭಿಷೇಕ ಆಗಿದ್ದು ಯಾವುದನ್ನು ಕೂಡ ವೀಡಿಯೋ ಮಾಡಿಲ್ಲ ಅವನು. ಇದೆಲ್ಲ ಆದಮೇಲೆ ನಾನು ಕೊನೆಗೆ ವೀಡಿಯೋ ಮಾಡ್ಕೊಳ್ತಾಯಿದ್ದೀನಿ. ಕುಂಭಾಭಿಷೇಕ ಆದಮೇಲೆ ದೇವರಿಗೆ ಅಲಂಕಾರ ಸೀರೆ ಉಡಿಸಿ ಅಲಂಕಾರ ಮಾಡೋಕ್ಕೆ ಅಂತ ಇದು ಮಾಡಿದರು. ಕುಂಭ ಹೊತ್ತರೆಲ್ಲ ದೇವ್ರಿಗೆ ಅಲಂಕಾರ ಆಗಿ ಪೂಜೆ ಆಗೋವರೆಗೂ ಹೊರಗಡೆ ಎಲ್ಲೂ ಹೋಗಬೇಡಿ, ಊಟನೂ ಮಾಡಬೇಡಿ ಅಂತ ಅಂದ್ಬಿಟ್ಟು ಕುಂಡ್ರಿಸ್ಕೊಂಡಿದ್ರು. ನಮಗಂತೂ ಆಲ್ಮೋಸ್ಟ್ ತುಂಬಾ ಹೊಟ್ಟೆ ಹಸಿವಾಗಿತ್ತು. ಕುಂಭ ಹೊತ್ಕೊಂಡು ಬಂದಿದ್ದಕ್ಕೂ ಅದಕ್ಕೂ ಸಖತ್ತಾಗಿ ಹೊಟ್ಟೆ ಹಸಿವಾಗಿತ್ತು ಭಯಂಕರವಾಗಿ. ಇನ್ನು ಏನಾರುಗಳು ದೇವರೆಲ್ಲ ಬಂದಿತ್ತಲ್ಲ, ಅವ್ರಿಗೆ ಏನೇನು ಕಳ್ಸಕ್ಕೆ ಹಾಕಿರ್ತೀವಿ, ದೇವ್ರು ಬರೋದಿಲ್ಲ, ನಮಗೂ ಡಿವೈನ್ ಫೀಲ್ ಇರುತ್ತೆ ನಮ್ಮ ಮನಸ್ಸಲ್ಲಿ ಅಂತ ಎಲ್ಲದನ್ನು ಹೇಳ್ತಾಯಿದ್ರು. ಇನ್ನು ಹೊರಗಡೆ ವಯಸ್ಸಾದವರೆಲ್ಲ ಕೂತ್ಕೊಂಡು ಅವು ಸೋಬಾನ ಹಾಡು ಹೇಳ್ತಾಯಿದ್ರು ದೇವರಿಗೆ. ಇನ್ನು ನಾವು ಕೂತ್ಕೊಳ್ಳೋವಷ್ಟು ಕೂತ್ಕೊಂಡ್ವಿ. ಇನ್ನು ಯಾರಿಗೆ ದೇವ್ರು ಬಂದಿತ್ತು, ಕ ದೊಡ್ಡಮ್ಮನ ಕಳಶ ಯಾರು ಹೊತ್ತಿದ್ರು ಅವರೇ ಹೊರಗಡೆ ಹೋಗಿ ತಿಂಡಿ ತಿ ಊಟ ಮಾಡ್ತಾಯಿದ್ರು. ಹಾಗಾಗಿ ನಮಗೂ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ದೇ ಹೋಗಿ ಊಟ ಎಲ್ಲನೂ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ.
ಇನ್ನು ಮುಗಿಸ್ಕೊಂಡು ಬಂದು ಅದನ್ನು ಬರೋ ಅಷ್ಟೊತ್ತಿಗೆ ಅಲ್ಲಿ ದೇವಸ್ಥಾನದ ಹತ್ರ ದೇವರಿಗೆ ಅಲಂಕಾರ ಎಲ್ಲ ಆಗಿ ಆಗಿತ್ತು. ಇನ್ನು ನಾವು ಊಟ ಎಲ್ಲ ಮುಗಿಸ್ಕೊಂಡಿದ್ವಲ್ಲ, ಮನೆ ಹತ್ರಕ್ಕೆ ಹೋಗಿ ಹಣ್ಕಾಯಿ ತರೋಣ ಅಂದ್ಬಿಟ್ಟು ಹೊರಟ್ವಿ. ಮನೆ ಹತ್ರಕ್ಕೆ ಹೋಗಿ ಹಣ್ಕಾಯಿ ತಂದು ದೇವ್ರಿಗೆ ಹಣ್ಕಾಯಿ ಮಾಡಿಸ್ಕೊಂಡ್ವಿ. ಇನ್ನು ಅಡ್ಡೆ ದೇವ್ರನ್ನೆಲ್ಲ ಎತ್ತಾರೆ ಅಂದ್ಬಿಟ್ಟು ಎಲ್ಲರೂ ಕೂಡ ಆ ಕುರ್ಚಿ ಸೋಮ ಲಕ್ಷ್ಮೀ ದೇವಿಗೆಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದರು. ಇನ್ನು ಪೂಜೆ ಎಲ್ಲನೂ ಮಾಡ್ಕೊಂಡಾದಮೇಲೆ ದೇವ್ರನ್ನ ಅಡ್ಡೆ ದೇವ್ರನ್ನ ದೇವಸ್ಥಾನಕ್ಕೆ ಇಡೋಕ್ಕೆ ಅಂತ ತಗೊಂಡು ಹೋಗ್ ಹೋಗ್ತಿದ್ದಾರೆ. ಇದು ಅಡ್ಡೆ ದೇವ್ರು ಲಕ್ಷ್ಮೀ ದೇವರು. ಇದನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ ಲಕ್ಷ್ಮೀ ದೇವರು ಮತ್ತು ದೂತರಾಯ ಕೆಂಚರಾಯ ಚೆಲುವರಾಯ ಸ್ವಾಮಿನ ಕುರ್ಚಿ ಸ್ವಾಮಿಗಳ ಸ್ವಾಮಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ. ಇನ್ನು ದೇವಸ್ಥಾನಕ್ಕೆ ತ ಕರ್ಕೊಂಡೋಗಿ ಇಡೋಕ್ಕಿಂತ ಮುಂಚೆ ಮಣವ ಹಾಕಬೇಕು ಅಂದ್ಬಿಟ್ಟು ಮಣವ ಹಾಕೋಕ್ಕೆ ಅಂತ ಹೋದರು. ಅಲ್ಲಿ ಮಣವ ಹಾಕಿದ್ರು. ಇದಾಗಿತ್ತು ಇವತ್ತಿನ ಕುಂಭಾಭಿಷೇಕದ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching.